Hello friends, welcome back to my channel Bhagya simple life. ನಾವಿವತ್ತು ಮನೆಯಲ್ಲೇ ಇರುವಂಥ ವಿವಿಧ ರೀತಿಯ ಸೊಪ್ಪುಗಳನ್ನು ಉಪಯೋಗಿಸಿ ಆರೋಗ್ಯಕರವಾದ ಹಾಗೂ ರುಚಿಕರವಾದ ಸಾಂಬಾರನ್ನು ಯಾವ ರೀತಿ ಮಾಡೋದನ್ನೋದನ್ನು ತಿಳಿಸ್ಕೊಡ್ತೀನಿ ರೀ. ಮೊದಲಿಗೆ ನಾನು ಒಂದು ಕಪ್ ತೊಗರಿಬೇಳೆಯನ್ನು ಕುಕ್ಕರ್ನಲ್ಲಿ ಹಾಕ್ಕೊಂಡು ನೀಟಾಗಿ ತೊಳ್ಕೊಂಡಿನಿ ರೀ. ಆಮೇಲೆ ಅದಕ್ಕೆ ನಾವು ಎರಡು ಗ್ಲಾಸು ಅಥವಾ ಮೂರು ಗ್ಲಾಸ್ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ನೀರನ್ನು ಹಾಕ್ಕೊಳ್ರಿ. ಅದಕ್ಕೆ ಹಳದಿ ಪೌಡ್ರ್ ಅಥವಾ ಅರ್ಶಿಣ ಪುಡಿ ಅಂತೀವಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಆಯಿಲನ್ನು ಹಾಕ್ಕೊಳ್ರಿ, ಚೆನ್ನಾಗಿ ಬೇಯ್ತದೆ ರೀ. ಇವಾಗ ಮೊದಲಿಗೆ ಪಾಲಕ್ ಸೊಪ್ಪನ್ನು ನಾನು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದು ಅದನ್ನು ಹಾಕ್ಕೊಂಡಿನಿ. ಆಮೇಲೆ ಮೆಂತ್ಯ ಪಲ್ಯ ಅಂತೀವಲ್ಲ ರೀ, ಮೆಂತ್ಯ ಸೊಪ್ಪು ಅದನ್ನು ಕೂಡ ಒಂದು ಕಪ್ನಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ರಾಜಗೀರ ಸೊಪ್ಪು ಅಂತೀವಲ್ಲ ಅದನ್ನು ಕೂಡ ತೊಳ್ಕೊಂಡು ನೀಟಾಗಿ ಹಾಕ್ಕೊಳ್ರಿ. ಆಮೇಲೆ ನಾವು ಸಬ್ಬಸ್ಗೆ ಸೊಪ್ಪು ಅಂತೀವಲ್ಲ ರೀ, ಅದನ್ನು ಕೂಡ ನಾವು ಹಾಕ್ಕೊಂಡು, ಮನೆಯಲ್ಲಿ ಜವಾರಿ ಟೊಮೆಟೊ ಇದ್ದು ರೀ, ಹೀಗಾಗಿ ಎರಡರಿಂದ ಮೂರು ಜವಾರಿ ಟೊಮೆಟೊನ ನಾನು ಕಟ್ ಮಾಡಿ ಹಾಕ್ಕೊಂಡೀನಿ. ಒಂದು ಅಥವಾ ಎರಡು ಈರುಳ್ಳಿಯನ್ನು ಕೂಡ ಕಟ್ ಮಾಡಿ ಹಾಕೋಬೋದು, ಸಾಂಬಾರು ತುಂಬಾ ಟೇಸ್ಟಿ ಆಗ್ತದೆ ರೀ. ಅದೇ ರೀತಿ ಮೆಣಸಿನ್ಕಾಯಿ ಒಂದೆರಡು ಮೆಣಸಿನ್ಕಾಯಿನ ಹಾಕ್ಕೊಂಡೀನಿ. ಆಮೇಲೆ ಬೆಳ್ಳುಳ್ಳಿಯನ್ನು ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ ನಾವು ಕುಕ್ಕರ್ನಾಗ ಸೀಟಿ ಹೊಡ್ಯಾಕ ಹಾಕಿದ್ರೆ. ಹೀಗಾಗಿ ಬೆಳ್ಳುಳ್ಳಿಯನ್ನು ಕೂಡ ನಾನು ಯೂಸ್ ಮಾಡ್ಕೊಂಡೀನಿ. ಇವಾಗ ಏನು ಮಾಡಬೇಕು, ಲಿಡ್ಡನ್ನು ಕ್ಲೋಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಟು ನಾಲ್ಕರಿಂದ ಐದು ವಿಸಿಲನ್ನು ಹೊಡೆಸ್ಕೋಬೇಕು. ಅಲ್ಲಿವರೆಗೂ ನಾವು ಸಾಂಬಾರಿಗೆ ಬೇಕಾಗಿರುವಂಥ ಬೆಳ್ಳುಳ್ಳಿಯನ್ನು ಕುಟ್ಟಿ ಸಜ್ಜು ಮಾಡ್ಕೊಳ್ಳೋಮ್ರಿ. ಆಮೇಲೆ ನೆಕ್ಸ್ಟ್ ನಾವು ಏನು ಮಾಡ್ಬೇಕಂತಂದ್ರೆ ಈ ತರಕಾರಿ ಈ ರೀತಿಯ ಸಾಂಬಾರುಗಳನ್ನು ನಾವು ಮನೆಯಲ್ಲಿ ಮಾಡೋದ್ರಿಂದ ಆರೋಗ್ಯನೂ ತುಂಬ ಚೆನ್ನಾಗಿರ್ತದೆ. ಆಮೇಲೆ ಇದರಲ್ಲಿ ಎಲ್ಲ ರೀತಿಯ ಸೊಪ್ಪುಗಳನ್ನು ಯೂಸ್ ಮಾಡೀವಿ, ಹೆಲ್ದಿ ಕೂಡ ಆಗಿರ್ತದೆ ರೀ, ತಿನ್ನೋಕ್ಕೂ ಕೂಡ ತುಂಬಾ ರುಚಿಯಾಗಿರ್ತದೆ. ನೀವು ಕೂಡ ಮನ್ಯಾಗ ಟ್ರೈ ಮಾಡಿರಿ, ತುಂಬಾ ಟೇಸ್ಟಿಯಾಗಿ ಬರ್ತದೆ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಹಾಗೂ ಶೇರ್ ಮಾಡಿರಿ. ನೋಡಿರಿ, ಈಗ ಇವಾಗ ಬ್ಯಾಳೆ ಕುದೀತಲ್ಲ, ಅದನ್ನೇನು ಮಾಡ್ಕೋಬೇಕು, ಸ್ಮ್ಯಾಶ್ ಮಾಡ್ಕೋಬೇಕು ರೀ ಚೆನ್ನಾಗಿ. ಈಗ ನಾನು ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಆಯಿಲನ್ನು ಹಾಕೋತೀನಿ. ಸಾಸಿವೆ ಹಾಕ್ಕೊಂಡು ಜೀರಿಗೆನ ಹಾಕ್ಕೊಂಡು ಅವೆಲ್ಲ ಚಟಪಟ ಅದನ್ನು ಆಗಲೇ ಕುಟ್ಟಿಟ್ಕೊಂಡಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಸಾಲೆ ಖಾರ ಅಂತೀವಲ್ಲ ರೀ, ಅದನ್ನು ಕೂಡ ನಾವು ಹಾಕ್ಕೋಬೇಕು. ಟೇಸ್ಟ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಮಸಾಲೆ ಖಾರ ಉತ್ತರ ಕರ್ನಾಟಕ ಸೈಡ್ ತುಂಬಾ ಫೇಮಸ್ ರೀ. ಹೀಗಾಗಿ ನಾನು ಅದನ್ನು ಕೂಡ ಸಾಂಬಾರಿಗೆ ಬಳಕೆ ಮಾಡ್ತೀನಿ. ಸಾಂಬಾರು ತುಂಬಾ ಟೇಸ್ಟಿ ಆಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಆಮೇಲೆ ಗರಂ ಮಸಾಲನೂ ಸ್ವಲ್ಪ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ದಿನಾಲು ಒಂದೇ ರೀತಿಯ ಸಾಂಬಾರು ತಿಂದು ಯಾರಿಗೆ ಬೇಜಾರಾಗಿರ್ತದಲ್ಲ ಅಂಥವ್ರು ಈ ಸಾಂಬಾರನ್ನು ನೀವು ಒಮ್ಮೆ ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತದೆ, ವಿಭಿನ್ನವಾಗಿರ್ತದೆ. ಈ ರೀತಿಯ ಸಾಂಬಾರನ್ನು ನಾವು ಮುದ್ದೆ ಒಳಗೂ ತಿನ್ಬೋದು, ಅನ್ನ ಜೊತೆನೂ ತಿನ್ಬೋದು, ಅಥವಾ ಗಟ್ಟಿ ಮಾಡಿದರೆ ಚಪಾತಿ ಜೊತೆನೂ ತಿನ್ಬೋದು ರೀ. ನೀವು ಹೊಸ ರುಚಿ ನೀವು ಮಾಡಿ ನೋಡಿರಿ, ಎಷ್ಟು ಚೆನ್ನಾಗಿರ್ತದಂತ ನೀವೇ ಕಮೆಂಟ್ ಮಾಡಿ ನನಗೆ ತಿಳಿಸ್ತೀರಿ. ಇವಾಗ ನೋಡಿರಿ, ಅದು ಬ್ಯಾಳೆ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈಗ ಸ ಈ ಬಾಣಲಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸಾಂಬಾರು ಇನ್ನೂ ರುಚಿಯಾಗಕ್ಕೆ ನಾವು ಹುಣಸೆ ಹಣ್ಣನ್ನು ಕೂಡ ಹಾಕೋಬೇಕ್ರಿ, ತುಂಬಾ ಟೇಸ್ಟಿಯಾಗಿರ್ತದೆ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳಂಬ್ರಿ. ಇವಾಗ ನಿಮ್ಗೆ ಸಾಂಬಾರು ಗಟ್ಟಿಯಾಗಿ ಬೇಕಾಗಿತ್ತಂದ್ರೆ ಇಷ್ಟೇ ಬಿಡ್ಬೋದು, ಅಥವಾ ನಿಮ್ಗೆ ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕಾಗಿತ್ತಂದ್ರೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನನಗೆ ಸ್ವಲ್ಪ ಇನ್ನೂ ತೆಳ್ಳಗೆ ಬೇಕಾಗಿತ್ತು, ಹೀಗಾಗಿ ನಾನು ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತೀನಿ ರೀ. ಈ ರೀತಿಯ ಸಾಂಬಾರುಗಳನ್ನು ನಾವು ಮುದ್ದೆಗಳಲ್ಲಿ ಕೂಡ ಯೂಸ್ ಮಾಡ್ಬೋದು. ಮುದ್ದೆಯೊಳಗೆ ತಿನ್ಬೇಕಂತಂದ್ರೆ ನೀವು ಗಟ್ಟಿಯಾಗೇ ಮಾಡ್ಕೊಳ್ಳೋದು ಟೇಸ್ಟ್ ಕೊಡ್ತದೆ ರೀ. ಆಮೇಲೆ ಇದಕ್ಕೆ ಬೆಲ್ಲನೂ ಕೂಡ ಹಾಕ್ಕೊಂಡೀನಿ ರೀ. ಯಾಕಂದ್ರೆ ನಾವು ಹುಳಿ ಯೂಸ್ ಮಾಡಿರ್ತೀವಲ್ಲ, ಅದ್ರಾಗ ಸ್ವಲ್ಪ ಬೆಲ್ಲ ಯೂಸ್ ಮಾಡಿದರೆ ಸಾಂಬಾರು ತುಂಬಾ ಚೆನ್ನಾಗಿರ್ತದೆ ರೀ. ಹೀಗಾಗಿ ಇದನ್ನು ಎಲ್ಲ ಹಾಕಿದ ನಂತರ ಚೆನ್ನಾಗಿ ಏನು ಮಾಡ್ಕೋಬೇಕು, ಕುದಿಸ್ಕೋಬೇಕು ರೀ. ಈ ಸಾಂಬಾರು ನಾವು ಅನ್ನದ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು, ಹಾಗೂ ಮುದ್ದೆ ಜೊತೆನೂ ತಿನ್ಬೋದು. ಮುದ್ದೆ ಜೊತೆ ನೀವು ಮಾಡ್ತೀನಂತಂದ್ರೆ ಸ್ವಲ್ಪ ಗಟ್ಟಿಯಾಗಿ ಮಾಡಿರಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರ್ತದೆ ರೀ. ಈ ಅಡುಗೆ ನಿಮಗೆ ಇಷ್ಟ ಆಗಿತ್ತಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಏನು ಮಾಡೋಂದ್ರಿ, ಒಂದು ಬೌಲ್ನಲ್ಲಿ ಈ ಸಾಂಬಾರನ್ನ ಸರ್ವ್ ಮಾಡ್ಕೊಳ್ಳೋಮ್ರಿ. ನಾನಿವಾಗ ಸಾಯಂಕಾಲ ಅನ್ನ ಮಾಡಿದ್ವಿ, ಅನ್ನದ ಜೊತೆ ಸಾಂಬಾರು ಬೇಕಾಗಿತ್ತು, ಆ ರೀ ಹೀಗಾಗಿ ನಾ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡೀನಿ ರೀ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರು. ನೀವು ನೋಡೋದಕ್ಕಿಂತ ಮಾಡಿ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತದೆ, ಹೆಲ್ದಿಯಾಗಿರ್ತದೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಭೇಟಿಯಾಗೋಣ. ಓಕೆ, ಬಾಯ್.